ಮಗಳ, ಒಟ್ಟ ಒಮ್ಮೆ ಗಳೆ ಹೊಡೆದ್ರೆ ಎರಡು ಸಾವಿರ ಕೊಡ್ತಾರವ. ಹಂಗತ ಮೂರ್ ಸಾವಿರ ಮೂರ್ ಸರಿ ಹೊಡೆದೀನಿ, ಎಷ್ಟಾತು?
ಮೂರು ಸಲ ಅಂದ್ರೆ ಎರಡು ಮೂರ್ಲೆ ಆರು, ಆರು ಸಾವಿರ ರೂಪಾಯಿ ಆತಪ್ಪ.
ಹ್ಞೂ, ಅದು ಆರು ಸಾವಿರ ಆತ ಇವ. ಆಮೇಲೆ ಮತ್ತೆ ಗಳೆ ಹೊಡೆದು ಬಂದೀನಿ, ಒಮ್ಮೆ ಹರ್ಗಕ್ಕೆ ಹೋಗೀನಿ. ಹಾಂ, ಹರ್ಗಕ್ಕೆ ಒಮ್ಮೆ ಅಂದ್ರೆ ಒಮ್ಮೆ ಹರ್ಗಕ್ಕೆ ಮೂರು ಸಾವಿರ ಮಾತಾಡಿದ್ನ್ಯಾ. ಹ್ಞೂ, ಅದು ಒಂದು ಮೂರು ಸಾವಿರ ಎಷ್ಟಾಯ್ತಿವ?
ಒಂಬತ್ತು ಸಾವಿರ ಐತೆಪ್ಪ.
ಹ್ಞೂ, ಇತ್ತೊಂದು ಒಂಬತ್ತು ಸಾವಿರ ಬರ್ಬೇಕಾ? ಯಾರ್ದು? ನಮ್ಮ ಮ್ಯಾಗ್ಲ ಮನಿ ಮಾದಪ್ಪಣ್ಣಂದು. ಆಮೇಲೆ ಮತ್ತು ಕುಮಾರಣ್ಣಂದು ಒಂದು ಹದಿನೈದು ಸಾವಿರ ಬರ್ಬೇಕು. ಎಷ್ಟಾತವ?
ಹದಿನೈದು ಒಂದು ಒಂಬತ್ತು ಇಪ್ಪತ್ನಾಲ್ಕು ಸಾವಿರ ಆತಪ್ಪ.
ಹ್ಞೂ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕವ ಇವರು. ಗಳೆ ಹೊಡೆದಿದ್ದು, ಹರ್ಗಕ್ಕೆ ಹೋಗಿದ್ದು, ಮತ್ತು ಕಳೆ ತೆಗಿಯಕ್ಕೆ ಹೋಗಿರ್ತೀನಿ, ಅವೆಲ್ಲ ಅವತ್ತಿಂದ ಅವತ್ತು ಇಸ್ಕೊಂಡಿರ್ತೀನಿ. ಇವು ದೊಡ್ಡ ರೊಕ್ಕ ಆದ್ರೆ ನನಗೂ ಮತ್ತೆ ಎದಕ್ಕಾರ ಸಿಗ್ತಾವಂತಂದು ಬಿಡ್ತೀನಲ್ಲಿವ. ಕೊಟ್ಟೇ ಇಲ್ಲ ನೋಡ್ ಮಗಳ ಯಾರು.
ಅಲ್ಲಪ್ಪ, ಅಷ್ಟಕ್ಕೊಂದು ಈ ವಯಸ್ಸಿನಾಗೂ ಕೆಲಸ ಮಾಡ್ತಿದ್ದಿ. ನಮ್ಮ ಹೊಲ ಅಲ್ದ ಮತ್ತೆ ಹೆರ್ ಹೊಲಕ್ಕೂ ಹೋಗಿ ಇವ್ರಿಗೆ ಕರೆಕ್ಟ್ ಕೂಲಿ ಕೊಡಕ್ಕೆ ಗೊತ್ತಾಗೋದಿಲ್ಲ ನೆಪ್ಪ.
ಯವ್ವ, ಏನು ಮಾಡ್ಬೇಕವ್ವ? ನಿಮ್ಮ ಅವ್ಗ ಈ ಸಲಿ ಆಕಿಗೆ ಮೂರೆಳಿದು ಚಪ್ಲಾರ ಬೇಕಾ ಬೇಕಂತ ಯವ್ವ ನನಗಿಲ್ಲಡಿ ಇಲ್ಲಿ ಹಗ್ಗ ಹಾಕಿ ನಿಗ್ಗ ನಿಗಚಕತ್ತಾಳ, ಏನ್ ಮಾಡುನು ಅದಕ್ಕ.
ಯಪ್ಪ, ಮೂರಿಳಿದ ಚಪ್ಲಾರನ ನಮ್ಮವ್ಗೆ ಎಲ್ಲೇ ಏನ ತಲೆ ಕೆಟ್ಟಿರೋದ ಸರಿ ಅಂತಿ ನಾನಂತರು. ಅಲ್ಲಪ್ಪ, ಈಗನ ಏನ ಇಪ್ಪತ್ತು ಸಾವಿರ ಏನೋ ಕಡಿಮೆ ಆಯ್ತು ಏನ ಅಂತಾರ ಬಂಗಾರ. ಇನ್ನು ಏಟ್ ಕರೆವ ಏಟ ನಮ್ಮ ನೀನು ರೊಕ್ಕ ಕುಡ್ಸಿ ಮಾಡಕ್ಕೆ ಹೋದಾಗ ಏನು ಒಂದು ಲಕ್ಷ ಆಗುತ್ತೆ ಏನು ಕತಿಯ. ಇಂಥ ಬಂಗಾರ ರೇಟ್ ಊರ್ದೇಳು ಮುಂದಾಗ ನಮ್ಮವ್ವ ಮೂರು ಎಳಿ ಚಪ್ಲಾರ ಮಾಡಿಸ್ಕೊಂತಾಳಂತ. ಹ್ಞೂ, ನಮ್ಮವ್ವನ ದುರಾಸೆನ.
ಯವ್ವ, ಅದು ನಿನಗ ಅರ್ಥ ಆಗತ್ತ, ನನಗ ಅರ್ಥ ಆಗತ್ತವೇ? ನಿಮ್ಮವ್ವ ಚಂಡಿ ಚಂಡಿದಳಲ್ಲ, ಚಂಡಿಗೆ ಎಲ್ಲ ಅರ್ಥ ಆಗ್ಬೇಕು.
ಏನ್ಲೇ ಅದು? ಆ ನಿಮ್ಮಪ್ಪಂದು ಏನಂತ? ಏನು ಏನಿಲ್ಲ ಬಾಬೇವ್ವ, ಹಂಗ ಮಾತಾಡ್ಕೊಂಡು ಕೂತಿದ್ವಿ. ಯಾರ್ಯಾರು ಎಷ್ಟೆಷ್ಟು ಕೊಡ್ಬೇಕು ಹೊಲ್ದಾಗ ಕೆಲಸ ಮಾಡಿದ್ದಂತ ಅಪ್ಪ ಲೆಕ್ಕ ಹಾಕಕತ್ತಿದ್ನ, ನಾನು ಅದನ್ನು ಆತನ ಜೊತೆ ಲೆಕ್ಕ ಮಾಡ್ಕೊಂಡು ಕೂತಿದ್ದೆ ಆಟ. ನೀನೊಬ್ಬೇಕಿ ಯಾವಾಗಾರ ನೋಡು ಭಯದ್ರಾಗ ಇರ್ತಿ. ಅದೇನೇನ ದೇವ್ರು ಆ ಬಾಯಿ ನೋವಾಗಲ್ಲಂಬಿ ನಿನಗ ಅಷ್ಟು ಬಟ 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 ಅಂತೀಯಲ್ಲ. ಹ್ಞೂ, ನಿನಗ ನಿಮ್ಮಪ್ಪಗ ಇದ ಮತ್ತೇನಿಲ್ಲ, ನಂದೊಂದ ಅಡ್ಕೆಣದು. ಅವ ಮ್ಯಾಗಲ ಮನಿ ಮಾದಪ್ಪಣ್ಣ ಇನ್ನುವರೆಗಾದ್ರೂ ಕೂಲಿ ಕೊಟ್ಟಿಲ್ಲ ತಂದು ಹೋಗಿ ಹರಿಗೆ ಬಂದಿದ್ದು ಗಳೆ ಹೊಡೆದಿದ್ದು. ಮತ್ತೆ ಈತ ಹೋಗಿ ಕೇಳಿದ್ರ ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತಾನ. ನಾನು ನಾ ಹೋದ್ ನೋಡೀಗ ಅಲ್ಲೇ ನಾನು ಸಗಣಿಸ್ಕೊಂಬರಕ್ಕೆ ಹೋಗಿದ್ದೆ ಮಲ್ಲವಕ್ಕನ ಮನೆಗೆ ಹೋದ್ನಲ್ಲ, ತೊಗೊಂಡು ನೋಡು ಕೈ ನಿಂತು ನೋಡು, ಹಚ್ಚಿ ಕರಿ ಹರಿದೆ ಕೊಟ್ಟ ಜಕ್ಕಸ್ತ ತಗ ಇಪ್ಪತ್ನಾಲ್ಕು ಸಾವಿರ ಐತ್ ನೋಡು.
ಇಂಥ ವಿಷಯದಾಗ ನಿನ್ನನ್ನು ಮೆಚ್ಚಬೇಕ್ಲೆ. ಏನ ನೀನ? ಆತು, ನನ್ನೊಂದಿಟ್ಟು ಕೆಲಸ ಐತಿ, ನಾ ಹೊರಗೆ ಹೋಗಿ ಬರ್ತೀನಿ.
ಹೊರಗೂ ಬರ್ತಿದಿ ಯಾಕ? ಏನೈತಿ ಕೆಲಸ ಹೊರಗೆ?
ಗಂಡ್ಮಕ್ಳಿಗೆ ನೂರ ಎಂಟಿರ್ತಾವ. ಹೋಗು ಮುಂದಾಗ ಎಲ್ಲಿ ಹೊಕ್ಕಿ ಏನ್ ಮಾಡ್ತಿ ಅದನ್ನೆಲ್ಲ ಕೇಳಬಾರ್ದು. ಬಾಯ್ ಮುಚ್ಕೊಂಡು ಒಳಗೆ ಏನ್ರ ಕೆಲ್ಸ ಇದ್ರ ಮಾಡೋಗು.
ಮೊನ್ನೆ ನೆನಪೈತೆ ಇಲ್ಲಿ ನಿನಗೆ? ನೋಡಕ್ ಹೋಗಿದ್ವಲ್ಲ ಮಂತ ನಾನು.
ಮಂತನ ಮಂತನೆಲ್ಲ ನೋಡಕ್ ಹೋಗಿದ್ವಿ ನಾವು. ಅವ್ರ ಹೆಣ್ಣು ಕರ್ ಹೆಣ್ಣು ನೋಡಕ್ ನಮ್ಮನೆಗೆ ಕರ್ಕೊಂಬರ್ರಿ ಅಂದ್ರೆ ಕರ್ಕೊಂಡು ಹೋಗಿದ್ವಿ ಹುಡುಗಿನ. ಏನಾತ್ ಈಗ?
ಅಯ್ಯ, ಒಪ್ಕೊಂಡು ಬಂದೀವಲ್ಲ ಮತ್ತೆ. ಅವರಿಗೆಲ್ಲ ನೋಡಿ ಹೇಳಾರೀಗ ಯಾವ ತಾರೀಕಿಗೆ ಮದ್ವೆ ಏನಂತಂದು. ಹೆಂಗೂ ಮದ್ವೆ ಸೀಸನ್ನ ಬಡ ಬಡ ಹದಿನೈದು ತಾರೀಕಿಗೆ ಮದ್ವೆ ಮಾಡ್ಬಿಡನ್ರಿ, ನಾವೆಲ್ಲ ಛತ್ರ ಗಿತ್ರ ನಾವು ನೋಡ್ಕೊಂತೀವಿ, ಕಲ್ಯಾಣ ಮಂಟಪದ ನೀವು ಅಟ್ಟ ತಲೆ ಕೆಡ್ಸ್ಕೊಬೇಡ್ರಿ ಅಂತ ಹೇಳಾರ. ಇನ್ನೇನೈತಿ ಮತ್ತೆ ಹದಿನೈದು ತಾರೀಕು ಮದ್ವೆ ನೋಡು. ಯವ್ವ, ನೀ ಕರೆ ಹೇಳಕತ್ತಿ ನಾನು. ನೀನೇನಾರ ನನಗೆ ಆ ಮುದುಕಂಗೆ ನನ್ ಕೊಟ್ಟು ಮದ್ವೆ ಮಾಡಿದೆ ಅಂದ್ರೆ ಮಾತ್ರ ರೊಕ್ಕಕ್ಕ ನಾನಂತೂ ಮನೆಗೆ ಇರಲ್ಲ ನೋಡ್ಬೇಕಾರ. ಮನೆ ಬಿಟ್ಟು ಹೋಲಿಲ್ಲ ಅಂದ್ರೆ ನಾನು ನಿನ್ನ ಮಗಳ ಅಲ್ಲ. ನಿನಗೆಷ್ಟು ಹಠ ಐತಲ್ಲ ಅದ್ರ ಹತ್ರಷ್ಟು ನನಗೈತಿ.
ಏ ಬಿಡ ನೀನು, ಸಣ್ಣ ಹುಡುಗಿ ತಗೊಂಡೋಗಿ ಆ ಮುದ್ಕೋ ಕಟ್ತಾಳಂತ. ರೊಕ್ಕಿದ್ರ ಅಷ್ಟಾನ ನೆಮ್ಮದಿ ಬೇಡನ ಜೀವಕ್ಕ. ಏ ನಿನ್ನ ಅದ್ ಹುಡುಗಿ ಅಷ್ಟು ಬ್ಯಾಡ ಬೇಡನಂತ ಅವಂಗೋ ಕಟ್ಟದ್ರಾಗ ಅದಾಳ.
ಆ ಸುಮ್ ಕುತ್ಕೊ ನೀನು, ನಿನಗಂಕ್ರು ಏನೇನು ಗೊತ್ತಾಗೋದಿಲ್ಲ, ಗಂಧ ಗೊತ್ತಿಲ್ಲ ಗಾಳಿ ಗೊತ್ತಿಲ್ಲ. ನನ್ನಂಗ ನಿನ್ನಂಗನ ಇಲ್ಲೇ ದೇಕ್ಬೇಕ ನನ್ನ ಮಗಳು. ಆ ನಾವು ಒಂದಿಷ್ಟು ನಾಲ್ಕು ಮಂದಿ ಬರ್ಬೇಕಂದ್ರ ಈ ಥರ ನಾಲ್ಕು ನಾಲ್ಕು ಮಂದಿ ದೊಡ್ಡರ ಸಂಸಾರ ಮಾಡ್ಬೇಕು. ಈಗ ನೋಡಿ, ಈಗ ಈಕೆ ಅಲ್ಲಿ ಮದುವೆ ಮಕ್ಕಳ, ನಾಳೆ ನಮ್ಮನ್ನು ಹಿಡಿಯೋದಲ್ಲ. ನಮಗೇನು ಇರೋದದು ಒಂದು ಗಣಮಗದನ, ಇದೊಂದು ಹೆಣ್ಮಗಳದಳ. ನಾವೇನು ನಲ್ವತ್ತು ಮಂದಿ ಅದಾರನ್ನ ಯಾರ ಓದಿ ಏನರ ಮಾಡ್ತಾರನ್ನಕ ಅವನು ಅದ ನಿನ್ನ ಜೊತೆಗೆ ಒಂದು ಇಟ್ಟು ಏನಾರ ಕೆಲಸ ಮಾಡ್ತಾನ ಅಲ್ಲಿ ಬಿಟ್ರೆ ಏನೈತೆ ನಮ್ಗೆ ಆದಾಯ ಅಂತಾರೆ. ಸುಮ್ಮನೆ ಇರು ನೀನು, ಅಡ್ಡಡ್ಡು ಮಾತಾಡ್ಬೇಡ.
ಅಲ್ಲಲ್ಲಿ ಒಲ್ಲೆ ಅಂತಾಳಲ್ಲಿ, ನೀ ಬಲವಂತ ಮಾಡ್ದೆ ಅಂದ್ರೆ ನಾ ಮನೆ ಬಿಟ್ಟು ಹೋಗ್ತೀನಿ ಅಂತಾಳಲ್ಲ ಮತ್ತ.
ಹ್ಞೂ ತಂದೆ ತಾಯಿ ಮಾತು ಕೇಳ್ದಾರ ಮಕ್ಕಳು ನಮ್ಮ ಮನೆಗೂ ಇರೋ ಅವಶ್ಯಕತೆ ಇಲ್ಲ. ನಾನ ಹೇಳ್ತೀನಕಿ, ಆಕೇನು ಮನೆ ಬಿಟ್ಟು ಹೋಗೋದು? ಲೇ ಕೇಳಿಸ್ಕೊ ನೀನು, ಸುಮ್ಮನೆ ನಾ ಎಲ್ಲಿ ತೋರಿಸ್ತೀನಿ ಅಲ್ಲಿ ಮದುವೆ ಆದಿ ಅಂದ್ರೆ ಮಾತ್ರ ನಮ್ಮ ಮನ್ಯಾಗಿರು ನೀನು. ನೀನೇನ್ರ ಒಣ ಒಣ ಟಣ ಟಣ ಹಾರಾಡಿದಂದ್ರೆ ಹೇಳ್ತೀನಿ ಕೇಳು, ಯಾವ್ದ ಕಾರಣಕ್ಕೂ ನಾನು ನೀನು ಸುಮ್ಮನೆ ಬಿಡೋದಿಲ್ಲ ತಿಳ್ಕ. ನೀನು ಇಟ್ಕೊಳೋದೇ ಇಲ್ಲ ನಿನ್ನ ಮನ್ಯಾಗ, ಸುಮ್ಮನೆ ಬಿಡುದಿಲ್ಲ ಅಲ್ಲ, ಮನ್ಯಾಗ ಇಟ್ಕೊಳೋದಿಲ್ಲ ನಿನ್ನ. ಯವ್ವಾ ಬ್ಯಾಡ ಹೇಳಕತ್ತಿ ನಾನು, ನೀ ಏನು ಹೇಳಿದ್ರು ಕೇಳಿನಿ. ಜಾಸ್ತಿ ಸಾಲಿ ಕಲಿಬೇಡ ಅಂದಿ, ಹ್ಞೂ ಅಂತಂದು ನಾನು ಸೆಕೆಂಡ್ ಇಯರ್ಗೆ ಬಿಟ್ಟೆ ನನ್ನ ಸಾಲಿನ. ಮುಂದೆ ಏನರ ಮಾಡ್ತೀನಿ, ಒಂದು ಟೇಲರಿಂಗ್ ಕಲಿತೀನಿ ಅಂದೆ, ಅದನ್ನು ಬ್ಯಾಡ ಅಂದಿ. ರೊಕ್ಕ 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 ಅಂತ ಸಾಯ್ತಿದ್ದಿ. ಏನು ಸತ್ತಾಗ ಏನು ಹೆಣದ ಮೇಲೆ ಹಾಕೊಂಡು ಹೋಗ್ತೇನ ಅದನ್ನ? ಯಾಕ್ಲೆ ಆ ಭಾಳ ನಾಲಿಗೆ ಉದ್ದ ಹಾಕತೈತಿ ಯಾಕ? ನೋಡು ಮತ್ತೆ ಇವತ್ತು ರಾತ್ರಿ ಕೂಳ ಹಾಕುದಿಲ್ಲ ನಿನಗೆ ಹಾರಾಡಿದೆ ಅಂದ್ರೆ ಮತ್ತೆ.
ಇಲ್ಲವಾ, ನೀನೇನ ಮಾಡು, ಉಪವಾಸ ಅಲ್ಲ, ಬೇಕಾದ್ರೆ ಕುತ್ತಿಗೆ ಹಿಚ್ಚಿಗೆ ನಾನು ಸಾಯಿಸ್ಬಿಡು. ನಾನಂತೂ ಆ ಮುದುಕನ್ ಮದುವೆ ಆಗೋದಿಲ್ಲ. ಏನಾರ ಮಾಡು, ಇರೋಂದ್ರ ಇರ್ತೀನಿ ಮನ್ಯಾಗ, ಬ್ಯಾಡ ಅಂದೆ ಅಂದ್ರೆ ನಾನು ಮನ್ಯಾಗೂ ಇರೋದಿಲ್ಲ. ನನ್ನ ಪಾಡಿಗೆ ನಾ ಎಲ್ಲ ದುಡ್ಕೊಂಡು ಎಲ್ಲ ತಿಂತೀನಿ ನಾನು. ಆಹಾಹಾಹಾಹಾಹಾ, ನೀನೇ ನನ್ನ ಮಗಳ ಶತ್ರುನೇ ನೀನು. ನಾನು ನೋಡ್ತೀನಿ ಎಲ್ಲೋಕೆ ಏನು ಮಾಡ್ತಿದ್ದಿ. ಇಷ್ಟು ವರ್ಷ ನಿನ್ನ ಇಷ್ಟುದ್ದ ಬೆಳೆಸಿ ನೀನು ಉದ್ದಕ್ಕೂ ಸುರಿದು ಖರ್ಚು ಮಾಡಿದ್ದ ನನಗೆ ಇಂಥ ಪ್ರತಿಫಲನ? ಹಾಂ, ಬಿಡ್ತೀನಿ ಬಾ, ನಡಿ ಅಲ್ಲಿ ಕೊಣಾಗ ನಡಿ ನೀನು. ನಾನು ನೋಡ್ತೀನಿ ಅದು ಹೆಂಗೆ ಮದುವೆ ಆಗಲ್ಲ. ಬಾಯಿ ಮುಚ್ಕೊಂಡು ಕೊಣಾಗ ನಡಿ ನೀನು. ಯವ್ವ ನೋಡ, ಹೇಳಕತ್ತಿ ನಾನು, ಇದು ದೌರ್ಜನ್ಯ. ನಾನಂತೂ ಸುಮ್ಮನೆ ಇರುದಿಲ್ಲ ನೋಡವ್ವ. ನಾನು ಒಂದು ಹುಡುಗನ ಪ್ರೀತಿ ಮಾಡೀನಿ. ಅನ್ಕೊಂಡಿಲ್ಲ ನಾನು, ಅಂದ್ಕೊಂಡ್ಯಾನು ಇಂಥದ ಒಂದು ಏನೋ ಐತ್ ನಿಂದ ಹಡಿಬಿ ವ್ಯವಹಾರ ಅಂತಂದು ಅನ್ಕೊಂಡ್ಯಾನು. ಕೊನೆಗೂ ಕೊನೆಗೂ ತೋರಿಸಿದಿಲ್ಲ ನಿಮ್ಮ ಅಪ್ಪನ ಬುದ್ಧಿನಲ್ಲೇ ನಿನಗಿರೋದು. ರೊಕ್ಕದ ರೊಕ್ಕದ ಕಿಮ್ಮತ್ ತಗೋತಿಲ್ಲ ನಿನಗೂ ನಿಮ್ಮ ಅಪ್ಪಗೂ. ನೋಡ, ಏ ನೋಡ, ನೀನು ನೀನು ನೋಡು, ನಿನ್ನ ಮಗಳು ನೋಡು, ತಂದೆ ತಾಯಿ ಎದುರು ನಿಂತ್ಕೊಂಡು ಹೇಳೋ ವಿಷಯ ನೋಡು. ಯವ್ವ, ನಾನು ಮದುವೆ ಅಂತಾದ್ರೆ ಅವನ ಮದುವೆ ಆಗೋದು, ಇಲ್ಲ ಅಂದ್ರೆ ನಾ ಯಾರನ್ನೂ ಮದುವೆ ಆಗಲ್ಲ. ನೀನು ಕೇಳಿಸ್ಕೊಲೆ, ನೀನು ಕೇಳಿಸ್ಕ ನೋಡು. ಈಗ ಹೆಣ್ಮಕ್ಳಿಗೆ ರೊಕ್ಕ ಕೊಟ್ಟು ಮದುವೆ ಆಗ ಕಾಲಿದು ನೋಡ. ಹುಡುಕಿದ್ರು ಬ್ಯಾಟ್ರಿ ಹಾಕೊಂಡು ಹುಡುಕಿದ್ರು ಸಿಗುದಿಲ್ಲ ಹೆಣ್ಮಕ್ಳು. ಅಂತದ್ರಾಗ ಇಷ್ಟು ಚಂದ ಅಂದಾಗಿರೋ ನಿನ್ನನ್ನ ನಾನು ರೊಕ್ಕ ರುಚಿ ಇಲ್ದ ಯಾವನ ಜೊತೆಗೇನು ಕಳಿಸ್ತೀನಿ ಅನ್ಕೊಂಡಿ ನೀನು? ಆ ಯಾವ ಆ ಯಾವ ಬಿಕನಾಸಿ ಆ ಐತಿಲ್ಲ ಅವಂಗ ಆಸ್ತಿ ಪಾಸ್ತಿ ಇಲ್ಲಾರ್ದವ್ನ ಲವ್ ಮಾಡಿಲ್ಲ. ಇಲ್ಲಿ ರೋಡ್ ರೋಡ್ ಆ ಕೂದ ಹಿಂಗೆ ಎಬಿಸ್ಕೊಂಡು ಅಡ್ಡಾಡ್ತಿರ್ತಾರಲ್ಲ, ಅಂಥವ್ನ ಯಾವನ ಲವ್ ಮಾಡಿಯ? ಅವ ಎಂಥ ಕೋಟ್ಯಾಧಿಪತಿ ಇದ್ರೂ ಬ್ಯಾಡ ನಮ್ಗೆ. ನಾ ಹೇಳೋದು ಕೇಳು. ಈಗ ನಾನು ನೋಡಿನಲ್ಲ, ಅವನ ಮುಂದೆ ಯಾವನು ಇರೋದಿಲ್ಲಲ್ಲೇ. ಒಬ್ಬ ಮಗ ಬೇಕಂದಾಗ ಮಸ್ತ್ ಆಸ್ತಿ ಐತಿ. ಹೇಳೋದು ಕೇಳು, ಇವೆಲ್ಲ ಬಿಟ್ಬಿಡು. ನೋಡು, ಜೀವನದಾಗ ಚಲೋ ಇರ್ಬೇಕಂದ್ರೆ ರೊಕ್ಕ ಮುಖ್ಯ ಅಲ್ಲೇ, ರೊಕ್ಕ. ಇಲ್ಲವಾ, ನನಗಂಕೂ ರೊಕ್ಕ ಮುಖ್ಯನ ಅಲ್ಲ. ನಾನೀಗ ನೋಡಿರೋ ಹುಡುಗನು ಚಲೋನ ಅದಾನ, ಕೋಟ್ಯಾಧಿಪತಿ ಅಲ್ದಿರ್ಬೋದು, ಲಕ್ಷಾಧಿಪತಿ ಅಂತೂ ಹೌದು ಐತಿ, ಆಸ್ತಿ ಅಂತಸ್ತು ಐತಿ. ಆದ್ರೆ ಅವರು ಭಾಳ ಮಂದಿ ಮಕ್ಕಳು ಮ ಅದಾರ. ಅದು ಒಂದು ಬಿಟ್ರ ಆಸ್ತಿ ಪಾಸ್ತಿ ಚಲೋನ ಐತಿ. ಊರಿಗೆ ಅವರು ಗೌಡ್ರ, ಗೌಡಲ್ಲ, ಊರಿಗೆ ಸಾಹೇಬ್ರವಲ್ಲಕ, ದೇಶಕ್ಕೆ ಸಾಹೇಬ್ರವಲ್ಲಕ ಬೇಡ ನಮಗೆ. ಅವ್ಲೋಡು, ಅವರೆಲ್ಲ ಹೆಂಗೆ ಹೊಂಚಕ್ಕೆ ಕೂತಿರ್ತಾರಂದ್ರ ಹುಡುಗಿಯರು ಸಿಗವಲ್ರನ್ನಕನ ರೊಕ್ಕ ಕೊಡ್ಬೇಕಾಗತ್ತನ್ನಕನಲ್ಲಿ ಈ ಪ್ರೀತಿ ಪ್ರೇಮ ಅಂತಂದು ಹುಡುಗಿಯರಿಗೆ ಹುಚ್ಚ ಹಿಡಿಸಿ ಇಂಥವೆಲ್ಲ ಮಾಡ್ತಾರ. ಹೇಳೋದು ಕೇಳಲೇ ಬೇವರ್ಸಿ ಅಂತಕ್ಕೆ ನನಗೆ ಯಾಕರ ನಾನು ಹೊಟ್ಟೆ ಹುಟ್ಟಿದ್ದೆ ನೀನು, ನಿನ್ನಂತ ಹುಟ್ಟಪ್ಪದ್ಲು ನಾ ಏನು ಹೇಳ ನಾನು ಈಗ ನೋಡ. ನಾನಂತೂ ಯಾವ್ದ ಕಾರಣಕ್ಕೂ ಮನೆಗೆ ಬರೋ ಲಕ್ಷ್ಮಿನ ಕಳಕಳಕ್ ತಯಾರಿಲ್ಲ ಅಷ್ಟ. ನೀನು ಇವತ್ತಿಂದ ಹೊರಗೆ ಹೋಗಂಗಿಲ್ಲ. ತಾಯಿಲ್ಲ ಫೋನ್ ತಾ, ಫೋನ್ ತಾ ಇಲ್ಲಿಂದ ಮೊದ್ಲದ್ನ.
ಲೇ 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 ಮಾಯಿ, ಬ್ಯಾಡ್ಲೇ ಮಾಯಿ, ಹಂಗ ಮಾಡ್ಬೇಡ. ಪಾಪ ಚಲೋದ್ರಂತಲ್ಲಲೇ, ಆಸ್ತಿವಾನ್ರಂತಳಲ್ಲಲೇ, ಯಾರು ಏನು ಕೇಳಲಿ, ಹೋಯ್ ಮಾತಾಡನಂತ. ಮಗಳ ಜೀವನನ ಹಾಳು ಮಾಡ್ಬೇಡಲಿ ಮಾಯಿ.
ಸುಮ್ಮನೆ ಕುಂದ್ರ ಮುದಿಯ, ಸುಮ್ ಕುಂದ್ರು. ಈಗ ನಿನ್ನನ್ನ ಮದುವೆಯಾಗಿ ನಮ್ಮಪ್ಪದ ನೋಡು ಕುಡ್ಕ, ನಿನ್ನಂತಾತ ಕೊಟ್ಟು ನನ್ನ ಮದುವೆ ಮಾಡಿಟ್ಟ. ನಾನು ಹೆಂಗೆಂಗ ಒಂದು ರೂಪಾಯಿ ಉಗುಳಚ್ಚ ಉಗುಳಚ್ಚ ಹಾಕಿನಂತಂದು ನಮ್ಮ ಜೀವನ ಆಗೈತಿ. ಮತ್ತಿಲ್ಲಡಿಲ್ಲಿ ಹೇಳ್ತೀನಿ ನಾನು, ನಿನ್ನನ್ನು ಹೊರಬಿಡ್ತಲ್ಲ ನಾನು ಹೇಳ್ತೀನಿ ಕೇಶ್ಕ. ಲೇ ನಡಿಲೇ ನೀನು, ನಡಿ.
ಬಿಡ್ಲೆ ಆ ಹುಡುಗಿ ಬಿಡಲೆ, ಯಾರು ಏನಂತ ಕೇಳಲಿ.
ನಿನಗೆ ಸುಮ್ಮನೆ ಕುಂದ್ರಂದಿನಿ, ಕುಂದ್ರು ನೀನು. ನೀ ನಡಿಯ, ನೀ ಒಳ ನಡಿಲೇ ನೀನು, ಕೊಣಗಿರ ನೀನು. ನೋಡಿಲೆ, ಮದುವೆ ಆದ್ಮ್ಯಾಗ ನಿನ್ನ ಗಂಡ ನಿನ್ನ ಕುತ್ತಿಗೆ ತಾಳಿ ಕಟ್ಟಿದ ಮ್ಯಾಗನ ಇಲ್ಲಿಂದ ಹೊರಗೆ ಕಾಲಿಡೋದು ನೀನು. ಇನ್ನು ಮ್ಯಾಲೆ ಹೊರಗೆ ಹೋಗೋದು ಒಳಗೆ ಬರೋದು ಎಲ್ಲ ಬಂದು ನಿಂದು. ನಡಿ, ಒಳಗೆ ಬಿದ್ದಿರಲ್ಲ ರೂಮ್ನಾಗ ನಡಿ.